ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So please ignore my face. <laughs> ಎಷ್ಟು ಚೆನ್ನಾಗಿ ಮಾಡ್ಕೋಬೇಕಂತಂದ್ರೂ ಸ್ವಲ್ಪ ಯಾಕೋ ಡಲ್ ಅನ್ನಿಸ್ತಾ ಇದೆ ಫೇಸು. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತಲೇ, ಯಾಕೆ ಅಂದರೆ ಸ್ವಲ್ಪ ಕೆಲಸ ಇದೆ ಅಮ್ಮನ ಮನೆಯಲ್ಲಿ ಮತ್ತು ಈ ಮನೆಯಲ್ಲಿ ಸ್ವಲ್ಪ ಓಡಾಡ್ತಾ ಇದ್ದೀನಿ. ಅಲ್ಲಿದ್ದರೆ ಇಲ್ಲಿರಲ್ಲ, ಇಲ್ಲಿದ್ರೆ ಅಲ್ಲಿರಲ್ಲ, ಆಮೇಲೆ ಒಂದೇ ದಿನದಲ್ಲಿ ಎರಡೆರಡು ಕಡೆನೂ ಇರಬೇಕಾಗತ್ತೆ. ಹಾಗಾಗಿ ವ್ಲಾಗ್ ಪೂರ್ತಿ ಆಗಲ್ಲ ಅಂದ್ಕೊಂಡು ವ್ಲಾಗ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನಿನ್ನೆವರೆಗೂ ಅಮ್ಮನ ಮನೆಯಲ್ಲೇ ಇದ್ದೆ, ಅಮ್ಮ ಮತ್ತೆ ಒಬ್ಬರೇ ಇರ್ತಾರಲ್ಲ ಅಂತ ಹೇಳಿ. ಸೊ ಯಾರಾದರೂ ಇದ್ದರೆ ಬ್ಯಾಲೆನ್ಸ್ ಮಾಡ್ತೀವಿ. ಹಂಗೋ ಹಿಂಗೋ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಕೂಡ ಸ್ವಲ್ಪ ಕೆಲಸಗಳಿತ್ತು ನನಗೆ. ಏನಂದರೆ ರೇಷನ್ದೆಲ್ಲ ತರಿಸ್ಬೇಕಿತ್ತು, ಎಲ್ಲ ಖಾಲಿ ಆಗಿತ್ತು, ಚಿಂತೆನೇ ಮಾಡಿರಲಿಲ್ಲ ಅದ್ರ ಬಗ್ಗೆ ಎಲ್ಲ. ಮತ್ತು ಅಕ್ವಾಗಾರ್ಡ್ ಹಾಕಿಸ್ಬೇಕಿತ್ತು ಫ್ರೆಂಡ್ಸ್, ಅದಕ್ಕೂ ಸ್ವಲ್ಪ ವೇಟ್ ಮಾಡ್ತಾ ಇದ್ದೆ. ನಿನ್ನೆ ಸಂಜೆ ಬಂದು ಹಾಕುವಾಗ ಮಾತ್ರ ಇದ್ದು ಹಾಗೆ ಮತ್ತೆ ಅಮ್ಮನ ಮನೆಗೆ ಓಡೋಗಿದ್ದೆ. ಇದ್ರದ್ದೇನು ಎಂತ ಅಂತ ನೋಡಲಿಲ್ಲ. ಅವ್ರು ಹೇಳಿದರು 2 ಟ್ಯಾಂಕ್ ನೀರು ಬಿಡಬೇಕು, ಆಮೇಲೆ ಇಟ್ಕೋಬೇಕು ಈ ಪಾರ್ಟಲ್ಲಿ ಕುಡಿಯೋದಕ್ಕೆ ನೀರು ಅಂತೇಳಿ. ಅದನ್ನು ಕೂಡ ಮಾಡಿರಲಿಲ್ಲ. ಬಂದ ತಕ್ಷಣ ಇವಾಗ ಅದಕ್ಕೆ ನೀರು ಬಿಟ್ಟಿದ್ದೀನಿ, ಅದು ಸ್ವಲ್ಪ ಫಿಲ್ಟರ್ ಆಗಲಿ ಅಂತ ಹೇಳಿ. ಸೊ ಇದೊಂದು ಬಾಕಿ ಇತ್ತು ಮನೇಲಿ, ತುಂಬ ನೀಡಿತ್ತು, ಹಾಗೆ ಅರ್ಜೆಂಟ್ ಕೂಡ ಇತ್ತು, ನಮಗೆ ಬೇಕಿತ್ತು. ಸುಮ್ಮನೆ ಪ್ರತಿ ಸರಿ ನೀರು ಕುಡಿಯುವಾಗ ಬೈಸ್ಕೊಂಡು ನೀರು ಕುಡಿಬೇಕಿತ್ತು. ಹಾಗಾಗಿ ತರಿಸ್ಬೇಕಂತ ಅಂದ್ಕೊಂಡು ತರಿಸಿದ್ದಂತೂ ಆಯಿತು. ಆ್ಯಂಡ್ ಇವಾಗ ಅದ್ರ ಕೆಲಸ ಅದು ಬಿಟ್ಟಿದ್ದೀನಿ. ಮತ್ತು ನಿನ್ನೆ ಸಂಜೆನೆ ಇಲ್ಲಿ ನೋಡಿ, ರೇಷನ್ ತಂದಿಟ್ಟು ಹಾಗೆ ಓಡೋಗಿದ್ದೀನಿ, ಮೀನ್ಸ್ ಅಮ್ಮನ ಮನೆಗೆ. ಅಲ್ಲಿ ಅಮ್ಮ ಒಬ್ಬರೇ ಇರ್ತಾರೆ ಮತ್ತು ಮಕ್ಕಳೆಲ್ಲ ಇದ್ದಾರೆ ಅಂತೇಳಿ. ಇವಾಗ ಬಂದು ನಾನು ಚೆಕ್ ಮಾಡ್ತಾ ಇರೋದು, ನಿನ್ನೆ ತಂದಿಟ್ಟಿರೋದು ಇವಾಗ ನೋಡ್ತಿರೋದು ಏನೇನೆಲ್ಲ ಕೊಟ್ಟಿದ್ದಾರೆ ಏನು ಅಂತ ಹೇಳಿ. ಸೊ ಇದನ್ನು ಕೂಡ ನಾನು ಅರೇಂಜ್ಮೆಂಟ್ ಮಾಡಬೇಕು, ತುಂಬ ಕೆಲಸಗಳಿದೆ ಇವತ್ತು. ಸೊ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಬೇಜಾರಿದೆ, ಸ್ವಲ್ಪ ನೋವಾಗುತ್ತೆ. ಯಾವಾಗ ನೋವಾಗುತ್ತೆ ಆವಾಗ ಫುಲ್ ಎಷ್ಟು ಮನಸ್ಸಿಗೆ ಹಗುರ ಅನ್ಸ್ಬೇಕು ಅಷ್ಟು ಹತ್ತು ಬಿಡ್ತೀನಿ, ಆಮೇಲೆ ಮತ್ತೆ ಎದ್ದೇಳ್ತೀನಿ. ಯಾಕಂದರೆ ನಾವು ಹಿಂಗೆ ಕುತ್ಕೊಂಡ್ಬಿಟ್ರೆ ಪ್ರಪಂಚದಲ್ಲಿ ನಾವು ಅದು ನಮಗೆ ಮಾತ್ರ ನೋವಿರುತ್ತೆ, ಬೇರೆಯವ್ರಿಗೆ ನಮ್ಮದೇ ನೋವಲ್ಲ ಅದು. ಇವನ್ ನಾವೇ ಅಲ್ವಾ, ನಾವೇ ಇವಾಗ ಬೇರೆ ಯಾರಿಗಾದ್ರೂ ನೋವಾಗಿದ್ದಾಗ, ನೋವು ಕಳ್ಕೊಂಡಿರುವಂಥ ನೋವಿದ್ದಾಗ ಅಯ್ಯೋ ಪಾಪ ಅಂತ ಅನ್ಕೊಂಡು ಸುಮ್ಮನೆ ಆಗ್ತೀವಿ. ಹಾಗೆ ಬೆಳಗ್ಗೆ ಆಗ್ತಾನೆ ಇರುತ್ತೆ, ಕತ್ಲಾಗ್ತಾನೆ ಇರುತ್ತೆ, ಮತ್ತೆ ತಿರ್ಗಾ ನಾಳೆ ಬೆಳಗ್ಗೆ ಬಂದಿರುತ್ತೆ, ಡೇಟ್ ಹೋಗ್ತಾನೆ ಇರುತ್ತೆ, ವಾರಗಳು ಹೋಗ್ತಾನೆ ಇರುತ್ತೆ, ಯಾವುದು ಕೂಡ ಸ್ಟಾಪ್ ಆಗಲ್ಲ ನಮ್ಮ ಒಂದು ದುಃಖಕ್ಕೆ. ಸೊ ಹಾಗಾಗಿ ಎದ್ದೇಳಲೇಬೇಕು, ಮಾಡಲೇಬೇಕು, ಏನಾದರೂ ಒಂದು ಕ್ರಿಯೇಟ್ ಮಾಡಲೇಬೇಕು. ಅವನ್ನೆಲ್ಲ ಜವಾಬ್ದಾರಿ ನನ್ನ ಮೇಲೆ ಬಿಟ್ಟೋಗಿದ್ದಾನೆ ಅಂತ ಅಂದ್ಕೊಂಡು 2 ಡೇಸಿಂದ ಮನಸ್ಸನ್ನು ತುಂಬ ಗಟ್ಟಿ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಒಂದು ಸೆಕೆಂಡಲ್ಲಿ ಎಲ್ಲೋ ಕಂಟ್ರೋಲ್ ತಪ್ಪತ್ತೆ, ಮತ್ತೆ ಏನು ಮಾಡೋಕ್ಕಾಗಲ್ಲ, ಮನುಷ್ಯರಲ್ವಾ. ಸೊ ಹಾಗೆ ಟೈಮ್ ಬಂದಂಗೆ ಹೋಗೋಣ ಅಂತ ಅಂದ್ಕೊಂಡು ಫ್ಲೋ ಅಲ್ಲಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನೇನೆಲ್ಲ ಅನಿಸುತ್ತೆ. ಸೊ ದಯವಿಟ್ಟು ಏನು ಅನ್ಕೋಬೇಡಿ ಯಾರು. ನಾನು ಹೇಳಿದ್ನಲ್ಲ, ನನ್ನ ಫೇಸನ್ನು ಸ್ವಲ್ಪ ರಿಕವರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ಇದೆಲ್ಲ ಜೋಡಿಸ್ಬೇಕು ಒಂದು. ಆಮೇಲೆ ಅಮ್ಮನ ಮನೆಯಿಂದ ಇವಾಗ ಸಡನ್ಲಿ ಬೆಳಗ್ಗೆ ಬಂದೆ ನಾನು. ಇನ್ನು ತಿಂಡಿ ಸಮೇತ ಏನು ಮಾಡಿಲ್ಲ, ಆಲ್ರೆಡಿ 11 ಗಂಟೆ ಆಗಿದೆ. ಕ್ವಿಕ್ಕಾಗಿ ಇವಾಗ ನನ್ನ ಮಕ್ಕಳಿಗೂ ಮತ್ತು ನನಗೂ ಇಬ್ರಿಗೂ ಆಗೋ ಥರ ಕಿಚಡಿ ಮಾಡ್ಕೋಬೇಕು. ಸೊ ಕಿಚಡಿ ಫಸ್ಟ್ ಪ್ರಿಪ್ರೇಷನ್ ಮಾಡಿಕೊಂಡು ಆಮೇಲೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಮಧ್ಯಾಹ್ನದೊಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಹರಿಹರಕ್ಕೆ ಹೋಗಬೇಕು ಅತ್ತೆ ಮನೆಗೆ. ಯಾಕೆಂದರೆ ಅಮ್ಮಂಗೆ ಬಟ್ಟೆ ಇಡ್ತೀವಿ, ಬನ್ನಿ ಕರ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ಬೀಗರು ಈ ಥರ ಆದಾಗ ಒಂದು ತಿಂಗಳೊಳಗಡೆ ಬಟ್ಟೆ ಇಡ್ತಾರೆ ಗೊತ್ತಾ. ಸೊ ಅದನ್ನು ಮಾಡಬೇಕು ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ರು. ಮೊನ್ನೆ ಹೋಗಿದ್ವಿ ಹಬ್ಬಕ್ಕೆ ಅಂತೇಳಿ, ಅವತ್ತು ಹೋಗೋಕ್ಕಾಗಲಿಲ್ಲ.
ಇನ್ನು ಹಬ್ಬದಲ್ಲೆಲ್ಲ ಸರಿಯಾಗಲ್ಲ ಬಾ ಅಂತ ಹೇಳಿ ನಾನೇ ವಾಪಸ್ ಕರ್ಕೊಂಬಂದಿದ್ದೆ. ಅದಕ್ಕೆ ಇವತ್ತು ನಾನೇ ಕರ್ಕೊಂಡು ಹೋಗಬೇಕು. ಸೊ ಅದು ಕೂಡ ಕೆಲಸ ಇದೆ. ಸೊ ಬನ್ನಿ, ಎಲ್ಲ ಶೇರ್ ಮಾಡ್ಕೊತೀನಿ ಏನೇನೆಲ್ಲ ಆಗುತ್ತೆ ಇವತ್ತಿನ ಇಡೀ ದಿನದ ಲಾಗ್ ಅಂತ ಹೇಳಿ. ನನ್ನ ಫೇಸ್ ಮೇಲೆ ಒಂದು ಪಿಂಪಲ್ಸೇ ಆಗ್ತಿರ್ಲಿಲ್ಲ, ಬಟ್ ಇಲ್ಲಿ ನೋಡಿ ಇದು ಹೆಂಗಾಗಿದೆ. ಇದೊಂದು ಆಗಿ ಇದಿಷ್ಟು ಪೇನ್ ತಗೊಳ್ತಾ ಇದೆ. ಅದರಲ್ಲೂ ನನಗೆ ಹಲ್ಲು ನೋವು ಎದ್ದಿದೆ, ಇದಿಷ್ಟು ಪೇನ್ ಆಗಿದೆ ನನಗೆ. ಸೊ ಅದನ್ನು ಸ್ವಲ್ಪ ಒದ್ದಾಡ್ತಾ ಇದ್ದೀನಿ. ಲಾಸ್ಟ್ ಮಂತ್ ಈ ಥರ ಪೇನ್ ಆಗಿತ್ತು, ಇವತ್ತು ಮತ್ತೆ ಈ ತಿಂಗಳಾಗಿದೆ. ಲಾಸ್ಟ್ ಮಂತ್ ಈ ಥರ ಪೇನ್ ಆದಾಗ ನನ್ನ ತಮ್ಮ ಇದ್ದ, ಕೇಳಿದ ತಕ್ಷಣ ಬಂದು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು, ಈ ಟ್ಯಾಬ್ಲೆಟ್ ಸರಿ ಹೋಗುತ್ತೆ ತಗೋ ಅಂತ ಹೇಳಿ ಒಂದೆರಡು ಟ್ಯಾಬ್ಲೆಟ್ ಕೊಟ್ಟಿದ್ದ. ಅಲ್ಲಿಗೆ ಕ್ಲೋಸ್ ಅದ ಆ ನೋವು. ಮತ್ತೆ ಇವಾಗ ಎದ್ದಿದ್ದೆ, ಬಟ್ ತಂದು ಕೊಡೋಕೆ ಅವನಿಲ್ಲ. ಸೊ ಏನು ಮಾಡೋದಕ್ಕಾಗಲ್ಲ. ಒಂಥರ ಡಾಕ್ಟ್ರ್ ಅದು, ಓದದೇ ಇದ್ರೂ ಕೂಡ ಡಾಕ್ಟ್ರು. ಏನಾದರೂ ನೋವು ಅಂತಂದರೆ ದಿವ್ಯಾ ಈ ಟ್ಯಾಬ್ಲೆಟ್ಸ್ ತಗೋ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಅಂದ್ಬಿಡೋನು. ಅಂದರೆ ಏನೋ ಕಳ್ಕೊಂಡು ಖಾಲಿ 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 ಅನ್ನಿಸ್ತಾ ಇದೆ. ಸೊ ಬನ್ನಿ, ಇವಾಗ ತಿಂಡಿ ಮಾಡ್ಬೇಕು ನಾನು. ತಿಂಡಿಗೆಲ್ಲ ಪ್ರಿಪ್ರೇಷನ್ ಮಾಡ್ತೀನಿ. ಏ ಮಿಂಚು, ಅಂದೆ ಅಂದೆ ಪೋ ತಿನ್ಪೋ ಯಾಲ. ಯಾಲ ಯಾಲ ಮಿಂಚು ಮಿಂಚು ದಾಯಿ ಮಿಂಚು. ಇಷ್ಟೆಲ್ಲ ತರಿಸಿದ್ದೀನಿ ಅಂತಂದ್ರೂ ಹೆಸರು ಬೇಳೆ ಮಿಸ್ ಮಾಡಿಬಿಟ್ಟಿದೆ ಫ್ರೆಂಡ್ಸ್. ಹಾಗಾಗಿ ಹೆಸರು ಬೇಳೆ ಜೆಪ್ಟೋದಲ್ಲಿ ತರಿಸ್ಕೊಂಡೆ ಜಸ್ಟ್. ಸೊ ಹೆಸರು ಬೇಳೆ ಒಂದು ಮಿಸ್ ಮಾಡಿದ್ದೆ. ಕಿಚಡಿಗೆ ಮೇನಾಗಿ ಹೆಸರು ಬೇಳೆನೇ ಬೇಕಾಗಿರೋದು. ಓಹೋ, ಹಾಲು ಲೀಕೇಜ್ ಆಗಿದೆ. ಶೆಟ್, ಇಲ್ಲಿ ನೋಡಿ ಹಾಲು ಲೀಕೇಜ್ ಆಗಿಬಿಟ್ಟಿದೆ. ಸೊ ಬೇಗ ಇದನ್ನು ಹಾಲನ್ನ ಕಾಯಿಸ್ತೀನಿ. ಹಾಗೆ ಇನ್ನು ಮಕ್ಕಳಿಗೆ ಅಥವಾ ಇರಲಿ ತಿನ್ನೋದಕ್ಕೆ ಚಿಟ್ಟಿ ಬಂದರೆ ಇಷ್ಟಪಡ್ತಾನೆ ಅಂತ ಬ್ರೆಡ್ ತರಿಸ್ದೆ. ಸೊ ಬ್ರೆಡ್ಡು ಮತ್ತು ಹೆಸರುಬೇಳೆ, ಇನ್ನು ಕ್ಯಾರೆಟ್ ಖಾಲಿಯಾಗಿತ್ತು, ಅದೊಂದು ತರಿಸ್ದೆ. ಇನ್ನು ಮೊಸರು ಮಾತ್ರ ಕಂಪಲ್ಸರಿ ಬೇಕೇ ಬೇಕು ನಮ್ಮ ಮನೇಲಿ, ಮಕ್ಕಳಿಗೆ ನನಗೆ ಮಜ್ಜಿಗೆ ಎಲ್ಲ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದು ಒಂದು ತರಿಸಿದ್ದೀನಿ. ಸೊ ಗ್ರೀನ್ ಪೀಸ್ ಬಟಾಣಿ, ಹಸಿ ಬಟಾಣಿ ಆಲ್ರೆಡಿ ಕಿತ್ತಿರೋವಂಥದ್ದು. ಯಾಕೆ ಯಾಕೆ ಏನಾಯಿತು ಏನಾಯಿತು? ಇವಾಗ ಕಿಚಡಿಗೂ ಕೂಡ ಸ್ವಲ್ಪ ಹಾಕ್ಬೋದು, ಸಾಂಬಾರ್ಗೂ ಕೂಡ ಹಾಕ್ಬೋದು ಅಂತ. ಬಟ್ ಎಷ್ಟಿದೆ, 200 ಗ್ರಾಮ್ ಇದೆ. ಆಲ್ಮೋಸ್ಟ್ ಕಿಚಡಿಗೆ ಅಷ್ಟೇ ಆಗುತ್ತೆ. ಸೊ ಫ್ರೆಶ್ ಇದೆ ಅಲ್ಲ, ತುಂಬ ಫ್ರೆಶ್ ಇದೆ. ಹಾಂ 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 ಆಯ್ತು ಆಯ್ತು. ತರಕಾರಿ ಎಲ್ಲ ಸ್ಟೋರ್ ಮಾಡೋದಕ್ಕೆ ಈ ಥರ ಬಾಕ್ಸಸ್ ಎಲ್ಲ ತಗೊಂಡೆ ಫ್ರಿಜ್ಗೋಸ್ಕರ ಆರ್ಗನೈಸ್ ಮಾಡಲಿಕ್ಕೆ ಅಂತೇಳಿ. ಅದೆಲ್ಲ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಆಟೋಮೆಟಿಕ್ DMನಲ್ಲಿ ಲಿಂಕ್ಸ್ ಬರುತ್ತೆ, ನೀವಲ್ಲಿ ಖಂಡಿತ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ನಾನು ಶಾರ್ಟ್ಸ್ ಮೂಲಕ ಇದನ್ನೆಲ್ಲ ಕೊಡ್ತೀನಿ, because ತುಂಬ ಜನಕ್ಕೆ ಜಸ್ಟ್ ಲಿಂಕ್ ಅಂತ ಹಾಕಿದ ತಕ್ಷಣ ಲಿಂಕ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಆಟೋ DMs ಮಾಡ್ತಾ ಇದ್ದೀನಿ. ಸೊ ನೀವು ಶಾರ್ಟ್ಸ್ ಚೆಕ್ ಮಾಡಿ, ಇನ್ಸ್ಟಾಗ್ರಾಮ್ ರೀಲ್ ಚೆಕ್ ಮಾಡಿ, ಖಂಡಿತ ನಿಮಗೆ ಸಿಗುತ್ತೆ ಇದ್ರದ್ದು ಲಿಂಕ್ ಎಲ್ಲ. ಸಾಧ್ಯ ಆದರೆ ಡಿಸ್ಕ್ರಿಪ್ಷನಲ್ಲಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಸಮ್ಟೈಮ್ಸ್ ಮರ್ತು ಬಿಡ್ತೀನಿ ನಾನು, ಹಾಗಾಗಿ ಹೇಳ್ತಾ ಇದ್ದೀನಿ. ಮಿಂಚು ಯಾಕೆ ಹಂಗೆ ಮಾಡ್ತಿದ್ದಾಳೆ ಅಂತ ಅನ್ಕೊಂತಿದ್ದೀರಾ? ಮಿಂಚುಗೆ ಇವಾಗ ನಿದ್ದೆ. ಆಯ್ತು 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 ಆಯ್ತು. ನಾನು ಅವಳನ್ನ ಮಲಗಿಸ್ಬಿಟ್ರೆ ಒಂದು ಇಲ್ಲಿ ತಿಂಡಿ ಲೇಟ್ ಆಗ್ಬಿಡುತ್ತೆ ಅಂತ. ಅಯ್ಯೋ ದೇವ, ಬಿಡ್ತಾ ಇಲ್ಲ ಅವಳು. ಕೊನೆಗೂ ಸ್ವಲ್ಪ ಫೀಡಿಂಗ್ ಮಾಡಿಸೋವರೆಗೂ ಬಿಡಲಿಲ್ಲ ಮೇಡಮ್ ಅವರು, ಮಲ್ಕೊಳ್ಳಿಲ್ಲ ನೋಡಿ. ಜಸ್ಟ್ ಫೀಡಿಂಗ್ ಮಾಡಿಸಿದ ತಕ್ಷಣ ಸುಮ್ಮನೆ ಆಟಾಡೋದಕ್ಕೆ ಮತ್ತೆ ಎದ್ಲು ಅವಳು. ಒಳ್ಳೆ ಮೂಡಲ್ಲಿರೋದ್ರೊಳಗಡೆ ನಾನು ಬೇಗ ತಿಂಡಿ ರೆಡಿ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಪಾಲಕ್ ಸೊಪ್ಪಿತ್ತು ಅಂತ ಅದನ್ನು ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ. ಒಳ್ಳೆ ಹೆಲ್ತಿಯಾಗಿರುವಂಥ ಕಿಚಡಿ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ. ನನಗೆ ಒಂದಿಲ್ಲ ಅಂತಂದ್ರೂ ಅಡುಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ. ಕಿಚಡಿ ಸ್ಮೆಲ್ ಬರ್ತಾಯ್ತಾ? ಹಾಂ ಹ್ಞೂನಮ್ಮ, ಕಿಚಡಿ ಮಾಡ್ತಾ ಇದ್ದೀನಿ ನಿನಗೆ, ನನಗೆ, ಮಿಂಚುಗೆ. ಮಿಟ್ಟು, ತಂಗಿ ತಂಗಿ ಎಲ್ಲಿ? ಅಲ್ಲೇ ಇದ್ದಾಳ? ನೋಡ್ಕೊಳಮ್ಮ ತಂಗಿನ. ಬಂದೆ, ಒಗ್ಗರಣೆ ಕೊಡ್ತಿದ್ದೀನಿ. ಬೇಳೆ ಅಕ್ಕಿ ಎಲ್ಲ ಹಾಕಿ ವಿಷಲ್ಗೆ ಇಟ್ಟಿದ್ದಾಯಿತು. ತುಂಬ ಫಾಸ್ಟಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿದ್ದೀನಿ. ಫುಲ್ ಕಚಾಟಿ ಇದೆ ಇಲ್ಲಿ ನೋಡಿ. ಹಬ್ಬ ಫುಲ್ ಕ್ಲೀನ್ ಮಾಡಬೇಕು. ಅಯ್ಯಪ್ಪ, ನಮ್ಮ ಮನೆ ನೋಡಿ ಹೆಂಗಿದೆ. ಯಾಕಂದರೆ ಇದೊಂದು ಸ್ವಲ್ಪ ಇಲ್ಲಿ ಸೆಟ್ ಆಗೋವರೆಗೂ ಇದನ್ನು ಬೇರೆ ಥರ ಮಾಡ್ಕೋಬೇಕು. ಆಮೇಲೆ ತೊಳೆದಿರೋದು ಕೂಡ ಅಲ್ಲೇ ಇಟ್ಬಿಟ್ಟಿದ್ದೀವಲ್ಲ, ಸೊ ಹಾಗಾಗಿ ಹಾಲು ಕಾಯಿಸ್ಬೇಕು, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಮನೆ ನೋಡಿ ಒಂದು ಸ್ವಲ್ಪ ಹೊತ್ತಿಗೆ ಯಾವ ಥರ ಆಗಿದೆ. ನಮ್ಮ ಚಿಕ್ಕ ಮೇಡಮ್ ಅವ್ರದ್ದು ಕೆಲಸ. ಈ ಪೆನ್ಸಿಲೆಲ್ಲ ತಗೊಂಡು ಆಟಾಡ್ತಾಳೆ ಅಂತ ಅಂದ್ಕೊಂಡ್ರೆ ಈ ಥರ ಅಳ್ಳಿದಾಳೆ. ಅವ್ರ ಅಣ್ಣ ಬಂದಾಗಿನೋ ಏನೇನು ಕತೆ ಇದೇನೋ. ಅವನ ವಸ್ತುಗಳು ಏನು ಮುಟ್ಟಬಾರ್ದು ಆ್ಯಕ್ಚುಲಿ ಇವರು. ಸೊ ಹಂಗೆ ಮಾಡ್ತಾನೆ ಅವನು. ಎಲ್ಲಿದ್ದಾಳೆ ಅವಳು? ಏ ಬಾಬಾ ಇಲ್ಲಿ ಮಿಂಚು ಬಟ್ಟೆ ಅಮ್ಮ. ಏ ಕಳ್ಳಿಗುಂಡ, ಏನು ಮಾಡ್ತಿದೀಯಾ? ಹಾಂ, ಸಣ್ಣ ಕಡಿತಾಳೆ. ನಾನು ಬ್ಲೆಂಡರ್ಸ್ ಎಲ್ಲ ಇವಳಿಂದಾನೇ ಹಾಳಾಗಿರೋದು. ಹಾಂ, ಅಳೋದೊಂದು ಕಲ್ತ್ಬಿಟ್ಟಿದ್ದಾಳೆ. ಸೊ ಬಟ್ಟೆ ಎಲ್ಲ ಹಂಗೆ ಶೆಳ್ದಂಗೆ ಇಟ್ಟಿದ್ದಾರೆ ಜಯಂತ್. ವಾಷಿಂಗ್ ಮಿಷಿನ್ಗೆ ಹಾಕಿ ಹಾಕಿ ಇದನ್ನೆಲ್ಲ ನೀಟಾಗಿ ಮಾಡಿಸ್ಕೋಬೇಕು ನಾನು ಇನ್ನು. ಸೊ ಬರ್ತಾಳೆ, ತಗೋ, ಹ್ಞೂ ತಗೋ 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 ತಗೋ, ಹ್ಞೂ ತಗೋ. ಏ ಫ್ರೆಂಡ್ಸ್, ಇದು ಯೂಸ್ ಮಾಡದೆ ಬಿಟ್ಟಿರೋದು ತುಂಬ ದಿನಗಳಿಂದ. ಹಿಂಗೆ ಕಚ್ಚಿ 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 ಹಾಕ್ಬಿಡ್ತಾಳೆ. ಆಯ್ತು ಆಯ್ತು ಆಯ್ತು, ತಗೋ ತಗೋ ತಗೋ, ನಡಿ ನಡಿ ನಡಿ. ಆಹಾ ಹಾ ಹಾ, ಅದು ನೋಡಿ. ಏ ಮಿಂಚು ಕಳ್ಳಿ. ಫ್ರೆಂಡ್ಸ್, ಕಿಚಡಿ ರೆಡಿಯಾಗಿದೆ. ಸ್ವಲ್ಪ ನೀರು ಥರ ಮಾಡೋದಕ್ಕಿಂತ ಈ ಥರ ಮಾಡಿದ್ದೀನಿ. ಆಮೇಲೆ ಮಕ್ಕಳಿಗೆ ಸ್ವಲ್ಪ ಮೊಟ್ಟೆ ಕೂಡ ಈ ಥರ ಬೇಯಿಸ್ಕೊಟ್ಟಿದ್ದೀನಿ. ಜಸ್ಟ್ ಉಪ್ಪು ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಪೆಪ್ಪರ್ ಪುಡಿ ಆ್ಯಡ್ ಮಾಡಬೇಕಿತ್ತು, ಮಾಡಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಈ ಥರ ಮಾಡಿಕೊಟ್ಟಿದ್ದೀನಿ. ಹಾಗೆ ಅವರಿಬ್ರಿಗೂ ಸಪ್ರೇಟ್ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೀನಿ. ವೇಟ್, ನಾನು ತೋರಿಸ್ತೀನಿ. ಅವರೇ ಅಭ್ಯಾಸ ಮಾಡ್ಕೊಳ್ಳಿ ತಿನ್ನೋದನ್ನು ಅಂತ ಹೇಳಿ. ಇದು ನನಗೆ ಐಡಿಯಾ ಬಂದಿದ್ದು ಯಾರಿಂದ ಅಂದರೆ ಇವಳಿಂದ.
ಇವಳು ಆ್ಯಕ್ಚುಲಿ ತಟ್ಟೆಲಿ ಹಾಕೊಂಡು ಕುತ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಾಗಾಗಿನೇ ಹಾಕೊಟ್ಟಿದ್ದೀನಿ. ಆಮೇಲೆ ಇಷ್ಟು ಖಾರ ಇದ್ದರೂ ಕೂಡ ತಿಂತಾಳೆ ಇವಳು. ಸೊ ಹಾಗಾಗಿನೇ ಹಾಕೊಟ್ಟಿದ್ದೀನಿ. ಓ, ನೀನೇ ತಿನ್ನು, ನೀನೇ ತಿನ್ನು. ಬಟ್ ಚೆಲ್ತಾಳೆ ಫ್ರೆಂಡ್ಸ್, ಚೆಲ್ಲಿದ್ರು ಪರವಾಗಿಲ್ಲ, ಅವಳು ಕಲೀಲಿ ಅಂತಲೇ ಈ ಥರ ಪಾರ್ಟಿಷಿಯಲ್ ಇರುವಂಥ ಪ್ಲೇಟ್ಸ್ನ ನಾನು ರೀಸೆಂಟ್ಲಿ ಪರ್ಚೇಸ್ ಮಾಡಿ ತರಿಸಿದ್ದು. ಯಾಕೆಂದರೆ ಒಂದು ಸ್ವಲ್ಪ ಕ್ರೇಜ್ ಅನ್ಸುತ್ತೆ ಅವ್ರಿಗೆ ಈ ಥರದನ್ನೆಲ್ಲ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಾಗ. ಇಲ್ಲಮ್ಮ, ಯಾ ಅಲ್ಲ, ತಿನ್ನು. ಓ ಇಲ್ಲ ಇಲ್ಲ, ಮೊಟ್ಟೆ ಅದು ತಿನ್ನು. ಫಸ್ಟ್ ಇದು ತಿನ್ನಲ್ಲ, ಆಮೇಲೆ ಇದು ತಿನ್ನಲ್ಲ, ಆಮೇಲೆ ಮಮ್ಮು ತಿನ್ನಲ್ಲ, ಓಕೆನಾ? ಅಲ್ಲಿ ನೋಡಿ ನೋಡು, ಬಾಬಾ ಎಷ್ಟು ಜಾಣಿದಾಳಲ್ಲ. ಮತ್ತೆ ನೀನು ತಿನ್ನೋದು ಕಲಿಬೇಕು ಇನ್ಮೇಲೆ, ಓಕೆನಾ? ಹತ್ರ ಇಟ್ಕೋಬೇಕು. ಫಸ್ಟ್ ಇದು ಖಾಲಿ ಮಾಡಬೇಕು, ಆಮೇಲೆ ಇದು ಖಾಲಿ ಮಾಡಬೇಕು, ಆಮೇಲೆ ಇದು ಖಾಲಿ ಮಾಡಬೇಕು, ಓಕೆನಮ್ಮ? ಹಾಂ, ಜಾಣಿ. ಮೂರು ಖಾಲಿ ಮಾಡ್ಬೇಕಂತೆ, ಚುಪ್ಪರಾಗಿರತ್ತಂತೆ ಅಲ್ಲ. ಇವಾಗ ಇಷ್ಟ ಆಯ್ತಾ ನಿನಗೆ ತಟ್ಟೆ? ಹಿಂಗಿದ್ರೆ ತಿಂತೀಯಲ್ಲ ನೀನು, ಜಾಣಿ ಗುಂಡ. ಸೊ ನೋಡಿ, ನಾವು ಅಭ್ಯಾಸ ಮಾಡಿಸಿದ್ರೆ ಅಭ್ಯಾಸ ಮಾಡ್ಕೊತಾರೆ. ತಿನ್ನು ಗುಂಡ. ನಾನು ತಿನ್ಬೇಕಾ? ಹ್ಞೂ, ನಾನು ತಿಂತೀನಿ. ಏ ಮಿಂಚು, ತಿನ್ ಬಾಮ. ಪಾಪುನಾ? ಪಪ್ಪ ಅಂತೆ ಅದು, ಪಾಪ ಅಂತೆ. ಓ, ಇವಳು ದೊಡ್ಡೋಳು. <laughs> ಮಿಂಚು, ಮಮ್ಮು ಮಮ್ಮು ಮಮ್ಮು, I ತಿಂದ ಮಮ್ಮು. ಊಟ ಮಾಡಿ ಮಲ್ಕೊಂಡ್ಳು. ಸೊ ಫ್ಯಾನ್ ಹಾಕಿದ್ದೀನಿ. ಏನು ಇದನ್ನೇನು ನಾನು ನೀಟ್ ಮಾಡ್ಕೊಂಡಿಲ್ಲ. ನಮ್ಮ ಚಿಟಿ ಬಂದ, 12 ಗಂಟೆಗೆ ಬರಬೇಕಿತ್ತು, 12:30ಗೆ ಬಂದ. ಚಿಟಿ, ಎಲ್ಲ ಎಕ್ಸಾಮ್ಸು ಕ್ಲೋಸಾ? ಫಿನಿಶ್, ಇವತ್ತಿಗೆ ಎಕ್ಸಾಮ್ಸ್ ಫಿನಿಶ್. ನೀಟಾಗಿ ಡ್ರೆಸ್ ತಗೊಂಡು, ಓಹೋ ನೋಡಿ ಹೆಂಗೆ ಮಾಡ್ತಾನೆ. ಡ್ರೆಸ್ ಎಲ್ಲ ಬಿಚ್ಚಿ ಚೇಂಜ್ ಮಾಡು, ನನಗೆ ಹೆಲ್ಪ್ ಮಾಡ್ಬಾ. ತುಂಬ ಕೆಲಸ ಇದೆ ಚಿಟಿ ನನಗೆ ಇವಾಗ. ಸೊ ಫ್ರೆಂಡ್ಸ್, ಇವಾಗ ಇವಳು ಮಲ್ಕೊಂಡ್ಳು, ನಂದು ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ ಹೆವಿ ವರ್ಕ್. ಸೊ ಮನೆ ಕ್ಲೀನ್ ಮಾಡ್ಕೋಬೇಕು ಪೂರ್ತಿ. ನಾನು ಕೂಡ ಊಟ ಮಾಡಿದೆ. ಅದರಲ್ಲಿರೋ ಫುಲ್ ಚೆಲ್ಬೇಕು. ಅದಲ್ಲ, ಅದು ಮೇನ್. ಹಾಂ ಹಾಂ, ಅದು ಬಿಟ್ಬಿಡು, ಅದನ್ನು ಪೂರ್ತಿ ಆಫ್ ಮಾಡಿದ್ದೀನಿ.
ಬಿಟ್ಕೊಬಿಟ್ಟಿದ್ದೀನಿ.
ಅದು ಪೂರ್ತಿ ತುಂಬಿದ ಮೇಲೆ ಅದನ್ನು ಕೂಡ ಚೆಲ್ಲಿ ನೆಕ್ಸ್ಟ್ ಬರೋ ಅಂಥದ್ರಲ್ಲೂ
ಈಗ ನಾವು ಕುಡಿಯೋದೆಲ್ಲಿಂದ ನೀರು? ಇಲ್ಲಿಂದಾನೆ.
ಹ್ಞೂ ಒಂದೆರಡು ಸರಿ ಬಿಟ್ಟು ಚೆಲ್ಲಿ ಆಮೇಲೆ ಇಟ್ಕೊಳ್ರಿ ಅಂತ ಹೇಳಿದರು.
ಆಯ್ತಾ?
ಅದು ಎಲ್ಲ ಇನ್ಬಿಲ್ಟ್ ಮಾಡಿರ್ತಾರಲ್ಲ, ಅದ್ರದ್ದೆಲ್ಲ ಹೋಗ್ಲಿ ಅಂತ.
ಕಂಪ್ನಿ ಅಲ್ಲ ಇದು.
ಬ್ಲಾಸಮ್ ಅಂತ.
ಇಲ್ಲಿ ತುಂಬ್ತದ ನೀರು.
ಅಲ್ಲಿ ಯಾಕೆ ತುಂಬುತ್ತೆ? ಕೆಳಗಡೆ ಇರೋದು ಟ್ಯಾಂಕ್. ಚಿಟ್ಟಿ ಸಾಮಾನು ದೊಬ್ಬಾಕ್ತಾ ಇದ್ದಾನೆ. ಒಂದು ಸ್ವಲ್ಪ ಇತ್ತು ಅದ್ರಲ್ಲಿ ದೊಬ್ಬಾಕು ಅಂತ ಹೇಳಿದ್ದಕ್ಕೆ. ಇನ್ನು ಇದಿಷ್ಟು ಕ್ಲೀನ್ ಮಾಡಿಕೊಂಡೆ. ಸಿಂಕ್ ಹತ್ರ ಏನೇನೆಲ್ಲ ವಸ್ತುಗಳು ಹಾಕಬೇಕು ಅದನ್ನೆಲ್ಲ ಹಾಕಿದ್ದಾಯಿತು, ಹಾಲು ಕಾಯಿಸಿದ್ದಾಯಿತು. ಆ್ಯಂಡ್ ನಾನೀಗ ಕೂತ್ಕೊಂಡಿದ್ದೀನಿ ಇದನ್ನೆಲ್ಲ ಅಳ್ಕೊಂಡು. ಅಮ್ಮ, ಇದ್ರಲ್ಲಿ ಸ್ವಲ್ಪ ಐತೆ ನೋಡಿ, ಹಾಕೊತೀನಿ ನೋಡಿ. ಜೇನುತುಪ್ಪ ಅಂದರೆ ಇಷ್ಟ ನಮ್ಮ ಇಟ್ಟುಗೆ, ಹಾಗಾಗಿ ಹಳೇದಿತ್ತಲ್ಲ, ಸೊ ಅದನ್ನು ಕೊಟ್ಟಿದ್ದೀನಿ. ಹಾಗೆ ಇವಾಗ ಇನ್ನು ನಾನೆಲ್ಲ ಒರ್ಸರ್ಸ್ಕೊಟ್ರೆ ಮಕ್ಕಳು ನನಗೆ ಹೆಲ್ಪ್ ಮಾಡ್ತಾರೆ. ಇದನ್ನೆಲ್ಲ ತುಂಬಿಡಬೇಕು. ಆ್ಯಂಡ್ ಸ್ಟ್ಯಾಂಡನ್ನು ನಾನು ಒರ್ಸ್ ಬಂದೆ ಇವಾಗಿನ ಜಸ್ಟು. ಇಷ್ಟೊತ್ತು ಕಷ್ಟಪಟ್ಟು ಜೋಡಿಸಿದ್ರೆ ಒಂದು ನಿಮಿಷದಲ್ಲಿ ಏನೋ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ ವ್ಯವಸ್ಥೆ, ಒಂದೇ ಸರಿ ಭಯ ಆಯಿತು, ಇದು ಪೂರ್ತಿ ಚೆಲ್ಲೋಯ್ತು.
ಎಷ್ಟು ಉಳಿದಿದೇನೋ ಅಷ್ಟು ತುಂಬಿ ಮತ್ತೆ ಎಲ್ಲ ಕೆಳಗಿಟ್ಕೊಂಡೆ. ಯಾಕೋ ಟೈಮ್ ಸರಿ ಇಲ್ಲ ಅಂತ ಅನ್ನಿಸ್ತಿದೆ. ಅಯ್ಯೋ, ಮಕ್ಕಳಂತೂ ಹೆದರ್ಕೊಂಡ್ಬಿಟ್ರು ಸಡನ್ಲಿ. ಈ ಕಡೆ ಬಾ ನೀನು, ಮತ್ತೆ ತೆಗಿಬೇಕು ನಾನು ಅದನ್ನು. ಕರ್ಮಕಾಂಡ. ಈ ದಿನ ಇದ್ದೆ ಇರು ತಳಕ, ನಾಳೆ ಬಾ. ಹಾಂ, ಬೆಳಗ್ಗೆ ಬಾರಕ ಸ್ವಲ್ಪ. ಏ ಇಲ್ಲ ಇಲ್ಲ, ನಾನು ಒಂದು ಸ್ವಲ್ಪ ಜೋಡಿಸ್ಕೊಳೋದಿತ್ತ, ಜೋಡಿಸ್ಕೊಂತಿದ್ದೆ, ಯಾಕೋ ಫೋನೇ ಮಾಡಲಿಲ್ಲ ಅಂತ ಮಾಡಿದೆ. ಹ್ಞೂ, ಸರಿ ಸರಿ. ಧೂಳು ನಾನು ತೆಗಿತೀನಂತೆ, ನೀನು ಅವನ್ನಷ್ಟೇ ತುಂಬಪ್ಪಿ. ಅಲ್ಲಿ ಈ ಬಾಗಿಲಿಂದಗಡೆನೂ ಇದೆ ನೋಡು. ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡಿದ್ದಾಯಿತು. ಆ್ಯಂಡ್ ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿದ್ದೆ. ಏನು ಮಾಡಬೇಕು ಇನ್ನು ಸ್ವಲ್ಪ ಏನೋ ಯೋಚನೆ ಮಾಡ್ತಿದ್ದೆ, ಅದನ್ನು ಯೋಚನೆ ಮಾಡಿ ಡಿಸೈಡ್ ಮಾಡ್ತೀನಿ. ಇನ್ನು ಇಲ್ಲೆಲ್ಲ ಕೆಲಸ ಕಂಪ್ಲೀಟ್ ಆಯಿತು. ಇವು ನೋಡಿ ಏನು ಮಾಡ್ತಿದ್ದಾನೆ. ಆ ತಂಗಿರಿಬ್ಬರು ಅಲ್ಲಿಗೆ ಹೋಗಿದ್ದಾರಾ, ಇನ್ನೊಬ್ಬನೇ ಆಟ ಆಡ್ತಿದ್ದಾನೆ. ಬೇಜಾರಾಗುತ್ತೆ ಚಿಟಿ? ಏನಿಲ್ಲಲ್ಲ ಅವ್ರನ್ನ ಫಸ್ಟ್
ಸುಮ್ಮನೆ ಡಿಮ್ ತಗ ಫೈಟಿಂಗ್ ಫೈಟಿಂಗ್ ಆಯ್ತು.
ಹ್ಞೂ ದಿಮ್ದಾಂಡ್ ಫೈಟಿಂಗ್ ಫೈಟಿಂಗ್ ಆಡ್ತೀನಿ. ಸರಿ ಮುಚ್ಚದನ್ನು. ಅಪ್ಪಿ, ಅತಿಯಾಗಿ ಕೋಲ್ಡ್ ವಾಟರ್ ಕುಡಿಬಾರ್ದು. ಹ್ಞೂ, ಹಿಂಗೆ ಕೆಮ್ಮು ಬರುತ್ತೆ. ಫಸ್ಟೇ ಶೀತ ನನ್ನ ಮಗ ನೀನು. ಸೊ ಫ್ರೆಂಡ್ಸ್, ಈಗ ಏನಿಲ್ಲ, ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ನನ್ನ ಮುಖ ನೋಡೋ ಹಾಗಿಲ್ಲ, ಹಾಗಾಗಿದೆ. ಸೊ ಫ್ರೆಶ್ ಅಪ್ ಆಗಬೇಕು ಅಂತ ಅನ್ಕೊತಿದ್ದೀನಿ, ಫ್ರೆಶ್ ಅಪ್ ಆಗ್ತೀನಿ. ಮನೆ ಎಲ್ಲ ಕ್ಲೀನ್ ಆಯಿತು. ಆ್ಯಂಡ್ ನಾನು ಕೂಡ ಫ್ರೆಶ್ ಅಪ್ ಆಗಿ ಸ್ವಲ್ಪ ಕೆಲವೊಂದಷ್ಟು ವೀಡಿಯೋಸ್ ಇತ್ತು, ಅದನ್ನು ಮುಗಿಸ್ಕೊಂಡೆ. ಚಿಕ್ಕ ಪುಟ್ಟ ವೀಡಿಯೋಸು ಪಟ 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 ಮುಗಿಸ್ಕೊಂಡೆ. ಆಲ್ರೆಡಿ ಈವ್ನಿಂಗ್ ಆಗಿದೆ. ಆ್ಯಂಡ್ ಇವಾಗ ಸ್ವಲ್ಪ ಯಾಕೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ನನಗೆ, ಬಾಡಿ ಸರಿ ಇಲ್ಲ, ಅದು ಗೊತ್ತಿರೋ ವಿಚಾರ. ಸೊ ಹಾಗಾಗಿ ಮಜ್ಜಿಗೆ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಊಟ ಬೇರೆ ಅವಾಗಿಲ್ಲೇ ಬಂದು ಮಾಡಿದ್ದು ನಾನು 12:30ಗೆ. ಸೊ ಅದೇ ಲಾಸ್ಟ್, ಮತ್ತೆ ಮಾಡಿಲ್ಲ. ಹಾಗಾಗಿ ಸ್ವಲ್ಪ ಮಜ್ಜಿಗೆ ಕುಡಿಯೋಣ, ಡೈರೆಕ್ಟಾಗಿ ಊಟ ಮಾಡೋದು ಬೇಡ ಅಂತ ಅಂದ್ಕೊಂಡು ಇವಾಗ ಆಲ್ರೆಡಿ ಈವ್ನಿಂಗ್ ಟೈಮ್ ಆಗಿದೆ. ಸೊ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಈ ಥರ ಮಜ್ಜಿಗೆ ಸ್ವಲ್ಪ ನನಗೆ ಈ ಥರ ಇರಬೇಕು ಮಜ್ಜಿಗೆ ಅಂದರೆ, ಮೀನ್ಸ್ ಅದರಲ್ಲಿ ಪುದೀನ ಕೊತ್ತಂಬರಿ ಎಲ್ಲ ಇರಬೇಕು. ಚಿಟ್ಟಿಗೆ ಬಾರೋ ಕುಡಿಯೋ ಅಂತಂದರೆ ಕುಡಿತಿಲ್ಲ ಅವನು, ಬೇಡಮ್ಮ ಅಂತ ಹೇಳ್ತಿದ್ದಾನೆ. ಸೊ ಹಾಗಾಗಿ ನಾನೊಬ್ಬಳೇ ಕುಡಿತಾ ಇದ್ದೀನಿ. ನನಗೆ ಮಜ್ಜಿಗೆ ಅಂದರೆ ತುಂಬ ಇಷ್ಟ, ಮಜ್ಜಿಗೆ ಇರಬೇಕು ಆ್ಯಕ್ಚುಲಿ ನನಗೆ. ಸೊ ಹಾಗೆ ನೋಡಿ ಒಂದು ಗ್ಲಾಸ್ ಮಜ್ಜಿಗೆ. ಅಬ್ಬಬ್ಬಬ್ಬ, ಫುಲ್ ಫ್ಲೇವರು. ಪುದೀನ ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಮತ್ತು ಹಾಂ, ಜಯಂತ್ ಮೊನ್ನೆ ಏನು ಮಾಡಿದ್ರು ಗೊತ್ತಾ, ಈ ಥರ ಮಜ್ಜಿಗೆಗೆ ಲೆಮನ್ ಕೂಡ ಆ್ಯಡ್ ಮಾಡಿದರು. ಸೊ ಲೆಮನ್ ಜ್ಯೂಸು ಅದನ್ನು ಸ್ವಲ್ಪ ಟ್ರೈ ಮಾಡ್ತೀನಿ. ಸೊ ಲೆಮನ್ ಜ್ಯೂಸ್ ಆ್ಯಡ್ ಮಾಡಿದ್ರು, ತುಂಬ ಚೆನ್ನಾಗಿ ಟೇಸ್ಟ್ ಅಂತ ಅನಿಸ್ತಿತ್ತು. ಸೊ ಫ್ರಿಜ್ ಬಂದಿರೋದಕ್ಕೆ ಎಷ್ಟೊಂದು ಹೆಲ್ಪ್ ಆಗುತ್ತೆ ಅಲ್ಲ. ಸ್ವಲ್ಪ ಲೆಮನ್ ಕೂಡ ಆ್ಯಡ್ ಮಾಡ್ತಿದ್ದೀನಿ, ಲೆಮನ್ ಜ್ಯೂಸು ಚೆನ್ನಾಗಿರುತ್ತೆ. ಅದರಲ್ಲೂ ಈ ಸಮ್ಮರ್ ಅಲ್ವಾ, ಸ್ವಲ್ಪ ಬಾಡಿ ಎಲ್ಲ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೈಡ್ರೇಟಿಂಗ್ ಆಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ನನ್ನ ಕಣ್ಣು ನೋಡಿ ಹೆಂಗಾಗಿದೆ, ಫುಲ್ ರೆಡ್ಡಿಶ್ ಆಗಿತ್ತು. ಸ್ವಲ್ಪ ನಿದ್ದೆ ಅದು ಇದು ಅದೆಲ್ಲ ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಆಗ್ಬಿಡ್ತಲ್ಲ, ಹಾಗಾಗಿ. ಬಟ್ ಪರವಾಗಿಲ್ಲ. ಮತ್ತು ಅತಿಯಾದ ಬಾಯಾರಿಕೆ ಅನ್ನಿಸ್ತಾ ಇದೆ ನನಗೆ. ಅದು ಯಾಕೆ ಈ ಥರ ಈ ವೆದರ್ ಇರೋದಕ್ಕೆ ಅಥವಾ ನನ್ನ ಬಾಡಿಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೋ ಅದು ಅರ್ಥ ಆಗ್ತಿಲ್ಲ. ಬಟ್ ತುಂಬ ಅಂದರೆ ತುಂಬ ಬಾಯಾರಿಕೆ ಅನಿಸುತ್ತೆ. ಸಡನ್ನಾಗಿ ಒಂಥರ ಗಂಟ್ಲೆಲ್ಲ ಒಣ ಒಣ ಅಂತ ಅನ್ನಿಸ್ತಾ ಇರುತ್ತೆ. ನಿಮಗೂ ಆ ಥರ ಫೀಲಿಂಗ್ ಆಗ್ತಾ ಇದ್ದಾರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸ್ವಲ್ಪ ಹೋಪ್ಸ್ ಬರುತ್ತೆ. ಸೊ ಹಾಗಾಗಿ ನಂದು ಫ್ಲೇವರ್ಫುಲ್ ಮಜ್ಜಿಗೆ ರೆಡಿ ಆಯಿತು. ಬನ್ನಿ ಇವಾಗ ಮಜ್ಜಿಗೆ ಕುಡಿತೀನಿ ಕುತ್ಕೊಂಡು. ಚಿಟಿ ಚಿಟಿ ಬಾರೋ, ತುಂಬ ಚೆನ್ನಾಗಿದೆ ಮಜ್ಜಿಗೆ. ಮಜ್ಜಿಗೆ ತುಂಬ ಚೆನ್ನಾಗಿದೆ, ಬಾರಪ್ಪಿ ಕುಡಿ ಬಾ. ಅವನಿಗೆ ಒಬ್ಬನೇ ಇರೋದಲ್ಲ, ಒಬ್ಬನೇ ಆಟಾಡೋದಕ್ಕೆ ಒಂಥರ ಏನೋ ಒಂಥರ ಅನ್ಕೊಂತಾನೆ. ಮಿಂಚು ಅಳ್ತಾ ಇದ್ದಾಳೆ. ಸೊ ಅವಳ ಹತ್ರ ಹೋಗಬೇಕು ನಾನು ಇವಾಗ. ನಮ್ಮ ಜಯಂತ್ ಕರ್ಕೊಂಬರ್ತಾರೋ ನಾನು ಹೋಗಬೇಕೋ ಗೊತ್ತಿಲ್ಲ, ಡಿಸೈಡ್ ಮಾಡಿಕೊಂಡು ನೋಡ್ತೀನಿ ಏನಾಗುತ್ತೆ, ಹಂಗೆ ಮಾಡ್ತೀನಿ. ಇಂಥ ಮಜ್ಜಿಗೆ ನೀನು ಎಲ್ಲೂ ಕುಡ್ದಿಲ್ಲ, ಬಾಯಿ ಕುಡಿ. ಒಂದ್ಸರಿ ಕುಡಿದು ನೋಡ್ಬೇಕಾದ್ರೆ ಟೇಸ್ಟ್ ಹೆಂಗಿದೆ ಹೇಳು. ಏ ಡವ್ ಮಾಡ್ತಾನೆ.
ಚೆನ್ನಾಗೈತೆ.
ಹ್ಞೂ ಮತ್ತೆ ಚೆನ್ನಾಗಿದೆ.
ಕೊಡು ಕೊಡು.
ಹಾಂ ನೋಡಿ ಇವಾಗ ಕೊಡು. ಚಿಟ್ಟಿ ಗ್ಲಾಸ್ ಏನಾದ್ರು ಆಯ್ತಂದ್ರೆ ನೋಡಿ ನಿನ್ನ. ಇನ್ಮೇಲೆ ರಜಾ ಫ್ರೆಂಡ್ಸ್. ಇವತ್ತಿಗೆ ಒಂದು ಎಕ್ಸಾಮ್ಸ್ ಮುಗೀತು, ನಾಳೆಯಿಂದ ಏನು ಮಾಡಬೇಕು ಗೊತ್ತಿಲ್ಲ. ನನ್ನ ತಮ್ಮಂಗೆ ಒಂದು ತುಂಬ ದೊಡ್ಡ ಆಸೆ ಇತ್ತು, ಚಿಟ್ಟಿನ ಯಾವಾಗಲೂ ಡ್ಯಾನ್ಸ್ ಸ್ಕೂಲ್ಗೆ ಹಾಕು, ಡ್ಯಾನ್ಸ್ಗೆ ಹಾಕು, ಡ್ಯಾನ್ಸ್ ಹಾಕು ಅಂತಿದ್ದ. ಸೊ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಲ್ಲ, ತುಂಬ ಹೊತ್ತಿದ್ದು.
ಮತ್ತೆ ಹಾಕು. ಬಿಟ್ಟು ಹಾಕು ಮತ್ತೆ.
ಇವಾಗ ಬಂದು ಮನೆಗೆ ಊಟ ಮಾಡಿ ಮಕ್ಕಳು ಆಟ ಆಡ್ತಿದ್ದಾರೆ. ಸೊ ನಾನು ಕೂಡ ಕುತ್ಕೊಂಡಿದ್ದೀನಿ.
ಮತ್ತೆ ಬಿಟ್ಟು ಹಾಕು.
ಆಲ್ರೆಡಿ ಟೈಮ್ ಆಗಿದೆ, ಸೊ ಮಲ್ಕೋಬೇಕು.
ಬಿಟ್ಟು ಮತ್ತೆ.
ಸ್ವಲ್ಪ ಬೇಗ ಮಲ್ಕೊಂಡು ಲೇಟಾಗಿ ಎದ್ದೇಳೋದಕ್ಕಿಂತ ಬೇಗ ಎದ್ದೇಳೋಣ ಅಂತ ಅನ್ಕೊತಿದ್ದೀನಿ. ಇದು ನೋಡಿ ಹೆಂಗಾಗ್ಬಿಟ್ಟಿದೆ ಅಲ್ಲ, ಎಷ್ಟು ಇದ್ರಲ್ಲಿ ಕಾಣಿಸ್ತಿದೆ ಅದು.
ನಂಗೆ ಮತ್ತೆ ಬಿಟ್ಟು.
ಸೊ ಮಕ್ಕಳು ಆಟ ಆಡ್ತಿದ್ದಾರೆ. ಚಿಟ್ಟಿ ಕೂಡ ಕಿಚಡಿ ತಿಂದ, ನಾನು ಕಿಚಡಿ ತಿಂದೆ. ಜಯಂತ್ ತಿಂದಿಲ್ಲ, ಬಂದಿಲ್ಲ ಅವರು. ಸೊ ಮಕ್ಕಳು ಆಟ ಆಡ್ತಿದ್ದಾರೆ. ಅವಳು ಕಾರ್ನ್ ತಿಂದಿದ್ದಾಳೆ, ಇವಳು ಅಷ್ಟೇ. ಊಟ ಮಾಡಿ ಅಂದರೆ ಮಾಡ್ತಾ ಇಲ್ಲ. ತಲೆನೋವು ಒಂಥರ. ಹಾಗೆ ಇವತ್ತು ಆಲ್ರೆಡಿ ನನಗೆ ಸುಸ್ತಾಗ್ಬಿಟ್ಟಿದೆ. ನಾನು ಹೇಳಿದ್ನಲ್ಲ, ಇದೆಷ್ಟು ಪೇನ್ಸ್ ನನಗೆ ಜಾಸ್ತಿ, ಅದು ಹೆಂಗೆ ಕಡಿಮೆ ಮಾಡಬೇಕು ಗೊತ್ತಾಗ್ತಿಲ್ಲ. ಮತ್ತು ನಾಳೆ ಫುಲ್ ಓಡಾಟ ಇದೆ ನಂದು. ಸ್ಟ್ರೆಸ್ಸು ಅಂದರೆ ಸ್ಟ್ರೆಸ್ ಆಗ್ತಿದೆ ಫ್ರೆಂಡ್ಸ್. ಇದನ್ನು ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅದಕ್ಕೆ ನಾಳೆ ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದು ಯೋಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೋಗ ಮಾಡೋಕ್ಕಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ನನಗಂತೂ ತುಂಬ ಮನಸ್ಸಲ್ಲಿದೆ ಯೋಗ ಮಾಡಲೇಬೇಕು, ಇನ್ನು ವೆಲ್ ಬೀಯಿಂಗ್ ಲೈಫ್ ಸ್ಟೈಲ್ ನಡೆಸಬೇಕು ಅಂದರೆ ಅಂತೇಳಿ. ಬಾ ನಮ್ಮ ಮಿಂಚಿಗೆ ಆಲ್ರೆಡಿ ನಿದ್ದೆ ಬಂದಿದೆ, ಇನ್ನು ಮಲಗಿಸ್ಬೇಕು. ಸೊ ಹಾಗಾಗಿನೇ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಎದ್ದರೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. I think vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Thanks for watching this video. Have a nice day. Take care. Bye.
ಇದೆ.
Bye. See bye.